ಈಶಾನ್ಯ ಭಾರತದಲ್ಲಿ ವಾಸಿಸುವ ಸಿಂಗ್ಪೋ ಬುಡಕಟ್ಟು ಜನಾಂಗದವರಲ್ಲಿ ಹೇಳಲಾದ ಕಥೆಯ ಪ್ರಕಾರ, ಅನೇಕ ಪ್ರಾಣಿಗಳು ಮೊದಲು ಮನೆಗಳನ್ನು ಹೇಗೆ ನಿರ್ಮಿಸಬೇಕೆಂದು ಮನುಷ್ಯನಿಗೆ ಕಲಿಸಿದವು. ಆ ದಿನಗಳಲ್ಲಿ ಮನುಷ್ಯ ಗುಹೆಗಳಲ್ಲಿ ಮತ್ತು ಮರಗಳ ಕೆಳಗೆ ವಾಸಿಸುತ್ತಿದ್ದನು. ಆ ಸಮಯದಲ್ಲಿ ಕಿಂಡರ್ ಲಾಲಿಂ ಮತ್ತು ಕಿಂಚಾ ಲಲಿದಂ ಎಂಬ ಇಬ್ಬರು ಸ್ನೇಹಿತರು ತಾವು ಮನೆ ಕಟ್ಟುವುದಾಗಿ ನಿರ್ಧರಿಸಿದರು. ಮನೆ ಕಟ್ಟುವುದು ಗೊತ್ತಿಲ್ಲದ ಕಾರಣ ಪ್ರಾಣಿಗಳ ಬಗ್ಗೆ ವಿಚಾರಿಸಲು ಕಾಡಿನತ್ತ ಮುಖ ಮಾಡಿದೆವು. ಅವರು ಮೊದಲು ಆನೆಯನ್ನು ಭೇಟಿಯಾದರು. ಗೆಳೆಯರಿಬ್ಬರೂ ಆನೆಗೆ ನಮಸ್ಕರಿಸಿದರು. ನಂತರ ಹೇಳಿದರು, ಆನೆ ಸಹೋದರ, ನಾವು ಮನೆಗಳನ್ನು ನಿರ್ಮಿಸಲು ಬಯಸುತ್ತೇವೆ. ಮನೆಗಳನ್ನು ಹೇಗೆ ನಿರ್ಮಿಸಲಾಗಿದೆ ಎಂದು ನಮಗೆ ಹೇಳಬಹುದೇ?
ಆನೆ ಹೇಳಿತು, ಇದರಲ್ಲಿ ಏನು ಕಷ್ಟ? ಮರಗಳಿಂದ ಮರದ ಚೆಂಡುಗಳನ್ನು ನನ್ನ ಕಾಲಿನಷ್ಟು ದಪ್ಪ ಮತ್ತು ಬಲವಾಗಿ ಕತ್ತರಿಸಿ. ಇಬ್ಬರೂ ಸ್ನೇಹಿತರು ಮುಂದೆ ಕೇಳಿದರು, ಇದಾದ ನಂತರ ಏನು ಮಾಡಬೇಕು? ಆನೆ ಉತ್ತರಿಸಿತು, ಮುಂದೆ ಏನಾಗುತ್ತದೆ ಎಂದು ನನಗೆ ತಿಳಿದಿಲ್ಲ, ಅದರ ಒಂದು ತುಣುಕೂ ನನಗೆ ತಿಳಿದಿಲ್ಲ. ಗೆಳೆಯರಿಬ್ಬರೂ ಮುಂದೆ ಸಾಗಿದರು. ಅವರಿಗೆ ದಾರಿಯಲ್ಲಿ ಹಾವು ಸಿಕ್ಕಿತು. ಸ್ನೇಹಿತರು ಹಾವನ್ನು ತಡೆದರು. ಅವರನ್ನು ಸ್ವಾಗತಿಸಿದರು. ಹೇಳಿದರು, ನಾಗರಹಾವು, ನಾವು ಮನೆ ಕಟ್ಟಲು ಬಯಸುತ್ತೇವೆ. ಅದನ್ನು ಹೇಗೆ ಮಾಡಬೇಕೆಂದು ಹೇಳಬಲ್ಲಿರಾ? ಆನೆಯು ಮರದಿಂದ ತನ್ನ ಕಾಲುಗಳಂತಹ ಬಲವಾದ ಮತ್ತು ದಪ್ಪ ಮರದ ಚೆಂಡುಗಳನ್ನು ಕತ್ತರಿಸಲು ಕೇಳಿದೆ. ಅವನಿಗೆ ಗೊತ್ತು ಅಷ್ಟೇ. ಮುಂದೆ ಏನಾಗುತ್ತದೆ ಎಂದು ಅವನಿಗೆ ತಿಳಿದಿಲ್ಲ. ಹಾವು ಹೇಳಿತು, ನಾನಿರುವಷ್ಟು ತೆಳ್ಳಗೆ ಮತ್ತು ಉದ್ದವಾದ ಮರವನ್ನು ಕತ್ತರಿಸಿ ಹೀಗೆ ಮಾಡು. ಸ್ನೇಹಿತರಿಬ್ಬರೂ ಕೇಳಿದರು, ಇದಾದ ನಂತರ ಏನು ಮಾಡಬೇಕು? ಹಾವು, ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ನನಗೇನೂ ಗೊತ್ತಿಲ್ಲ. ಗೆಳೆಯರಿಬ್ಬರೂ ಮುಂದೆ ಸಾಗಿದರು. ದಾರಿಯಲ್ಲಿ ರಸ್ತೆ ಬದಿಯಲ್ಲಿ ನಿಂತಿದ್ದ ಎಮ್ಮೆ ಕಂಡಿತು. ಎಮ್ಮೆಯ ಎಮ್ಮೆ ಸತ್ತು ಹೋಗಿತ್ತು. ಎಮ್ಮೆ ಮಾಂಸವನ್ನು ಇತರ ಪ್ರಾಣಿಗಳು ತಿನ್ನುತ್ತಿದ್ದವು. ಖಾಲಿ ಎದೆಯಿತ್ತು. ಎಮ್ಮೆ ಅವನ ಹತ್ತಿರ ನಿಂತು ದುಃಖಿಸುತ್ತಿತ್ತು. ಗೆಳೆಯರಿಬ್ಬರೂ ಎಮ್ಮೆಯ ಮುಂದೆ ತಲುಪಿದರು. ಅವಳಿಗೆ ನಮಸ್ಕರಿಸಿ, ಸಹೋದರಿ ಎಮ್ಮೆ, ನಾವು ಮನೆಯನ್ನು ಕಟ್ಟಲು ಬಯಸುತ್ತೇವೆ, ಅದನ್ನು ಹೇಗೆ ನಿರ್ಮಿಸಬೇಕೆಂದು ನೀವು ನಮಗೆ ಹೇಳುತ್ತೀರಾ? ಆನೆಯು ಮರಗಳಿಂದ ತನ್ನ ಕಾಲಿನಷ್ಟು ದಪ್ಪ ಮತ್ತು ಬಲವಾಗಿ ವೃತ್ತಗಳನ್ನು ಕತ್ತರಿಸಲು ಹೇಳಿತು. ಹಾವು ಎಷ್ಟು ಉದ್ದವಾಗಿದೆ ಎಂದು ಹೇಳಿದೆ. ಆನೆಗಾಗಲಿ ಹಾವಿಗಾಗಲಿ ಅದರ ಬಗ್ಗೆ ಕಿಂಚಿತ್ತೂ ಕಲ್ಪನೆಯೂ ಇಲ್ಲ. ಎಮ್ಮೆ ತನ್ನ ಎಮ್ಮೆಯ ಪಕ್ಕೆಲುಬನ್ನು ತನ್ನ ಗೆಳೆಯರಿಬ್ಬರಿಗೂ ತೋರಿಸಿತು. ಈ ಅಸ್ಥಿಪಂಜರವು ನಾಲ್ಕು ಕಾಲುಗಳ ಮೇಲೆ ಮೂಳೆಗಳನ್ನು ಹೊಂದಿರುವಂತೆ, ಅದೇ ರೀತಿಯಲ್ಲಿ ನಾಲ್ಕು ದಪ್ಪದ ಚೆಂಡುಗಳನ್ನು ನೆಲದಲ್ಲಿ ಹೂತುಹಾಕಿ ಮತ್ತು ಅವುಗಳ ಮೇಲೆ ತೆಳುವಾದ ಮತ್ತು ಉದ್ದವಾದ ಕೋಲುಗಳಿಂದ ಅಸ್ಥಿಪಂಜರವನ್ನು ಮಾಡಿ. ಇಬ್ಬರೂ ಕೇಳಿದರು, ಇದಾದ ನಂತರ ಏನು ಮಾಡಬೇಕು? ಅದಕ್ಕೆ ಎಮ್ಮೆ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಒಂದು ತುತ್ತು ಕೂಡ ಗೊತ್ತಿಲ್ಲ ಎಂದಿತು. ನಂತರ ಸ್ನೇಹಿತರಿಬ್ಬರೂ ಮುಂದೆ ಸಾಗಿದರು. ದಾರಿಯಲ್ಲಿ ಒಂದು ಕೊಳ ಕಂಡುಬಂದಿತು. ಕೊಳದಲ್ಲಿ ಒಂದು ದೊಡ್ಡ ಮೀನು ಈಜುತ್ತಿತ್ತು.
ಗೆಳೆಯರಿಬ್ಬರೂ ಅಲ್ಲೇ ಉಳಿದರು. ನಂತರ ಇಬ್ಬರೂ ಮೀನಿನ ಬಳಿಗೆ ಹೋಗಿ ಅವರಿಗೆ ನಮಸ್ಕರಿಸಿದರು. ನಾವು ಮನೆ ಕಟ್ಟಲು ಬಯಸುತ್ತೇವೆ. ಆನೆಯು ತನ್ನ ಕಾಲುಗಳಂತಹ ದಪ್ಪ ಮತ್ತು ಬಲವಾದ ಮರದ ಉಂಡೆಗಳನ್ನು ಮರಗಳಿಂದ ಕತ್ತರಿಸಬೇಕೆಂದು ಹೇಳುತ್ತದೆ. ಹಾವು ಅದು ಹಾಗೆಯೇ ಹೇಳಿದೆ. ತೆಳ್ಳಗೆ ಮತ್ತು ಉದ್ದವಾಗಿದೆ. ಮೀನು ಹೇಳಿತು, ನೀವು ನನ್ನ ಬೆನ್ನಿನ ಮೇಲಿನ ಪಟ್ಟಿಗಳನ್ನು ಎಚ್ಚರಿಕೆಯಿಂದ ನೋಡಿ, ನಂತರ ನನ್ನ ಬೆನ್ನಿನ ಮೇಲೆ ಇರುವಂತೆಯೇ ಈ ಎಲೆಗಳನ್ನು ಚಾವಣಿಯ ಮೇಲೆ ಇರಿಸಿ. ಮೀನುಗಳನ್ನು ಕೇಳಿದ ನಂತರ ಸ್ನೇಹಿತರು ಈಗ ಅವರು ಮನೆ ಕಟ್ಟಬಹುದು ಎಂದು ಅರ್ಥಮಾಡಿಕೊಂಡರು. ಮನೆ ಕಟ್ಟುವ ಸಂಪೂರ್ಣ ವಿಧಾನವನ್ನು ಅವರು ತಿಳಿದುಕೊಂಡರು. ಹೆಚ್ಚೇನೂ ತಿಳಿಯುವ ಅಗತ್ಯವಿರಲಿಲ್ಲ. ಸ್ನೇಹಿತರಿಬ್ಬರೂ ಕಾಡಿನಿಂದ ಹಿಂತಿರುಗಿ ಒಂದು ಸ್ಥಳದಲ್ಲಿ ಮನೆ ಕಟ್ಟಿದರು. ಇದು ಜಗತ್ತಿನಲ್ಲಿ ಮನುಷ್ಯ ನಿರ್ಮಿಸಿದ ಮೊದಲ ಮನೆ. ಪಾಠದ ಅರ್ಥ: ಪ್ರಾಚೀನ ಕಾಲದಿಂದಲೂ ಮಾನವರು ತಮ್ಮ ಸುತ್ತಮುತ್ತಲಿನ ಮತ್ತು ಪರಿಸರದಲ್ಲಿರುವ ಪ್ರಾಣಿಗಳು ಮತ್ತು ಪಕ್ಷಿಗಳಿಂದ ಏನನ್ನಾದರೂ ಕಲಿಯುತ್ತಿದ್ದಾರೆ. ಬಿದ್ದ ಮೇಲೆ ಎದ್ದೇಳುವ ಧೈರ್ಯವನ್ನು ಇರುವೆಗಳು ಕಲಿತಿದ್ದರೆ, ಕೋಳಿ ಬೆಳಿಗ್ಗೆ ಬೇಗ ಏಳುವುದನ್ನು ಕಲಿಸಿದೆ. ಅಂತೆಯೇ ವಿವಿಧ ಪ್ರಾಣಿ ಪಕ್ಷಿಗಳ ಧ್ವನಿಯನ್ನು ಅನುಕರಿಸುವ ಮೂಲಕ ತಮ್ಮ ಭಾಷೆಯನ್ನು ಶ್ರೀಮಂತಗೊಳಿಸಿದ್ದಾರೆ. ಪ್ರಸ್ತುತಪಡಿಸಿದ ಕಥೆಯಲ್ಲಿ ಮನುಷ್ಯರು ಪ್ರಾಣಿಗಳಿಂದ ಮನೆಗಳನ್ನು ಹೇಗೆ ನಿರ್ಮಿಸಬೇಕೆಂದು ಕಲಿತರು ಎಂದು ತೋರಿಸಲಾಗಿದೆ. ಅದರ ಸರಳ ನಿರೂಪಣೆಯನ್ನು ಈ ಕಥೆಯಲ್ಲಿ ನೀಡಲಾಗಿದೆ.